Much excited, but ನನಗೆ ಬಹಳ ಭಯ ಆಗತ್ತದ because ನಮ್ಮದು ಪ್ರೊಡಕ್ಷನ್ಗೆ.
ಐಶ್ವರ್ಯ ಭಯಂಕರ ಬೇಜಾರು ಮಾಡ್ಕೊಂಡ, ನನಗೂ ಬೇಜಾರಾತ. ಬಟ್ ಏನು ಮಾಡಕ್ಕೆ ಸಾಧ್ಯ ಐತಿ? ವೆರಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್, ನಿಮ್ಗೆ ನಾಯಿ ಮಾಡ್ದಂಗೆ ಮಾಡ್ತಾರೆ.
Welcome back to the channel. ನನ್ನ ಎಲ್ಲ ಮಧು ವೀಕ್ಷಕರಿಗೆ ಫೈನಲಿ ವೇಟ್ is over. ಜರ್ಮನಿಗೆ ಹೋಗೋ ಸಮಯ ಬಂದದ. ನಡೀರಿ, ಜರ್ಮನಿಗೆ ಹೋಗುವಾಗ ನಾವು ಏನೇನು ಮಾಡ್ತೀವಿ, ಏನೇನು ತೊಗೊಂಡು ಹೋದ್ವಿ ನೋಡ್ಕೊಂಬರೋಣಂತ. ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡಿರಿ.
ರೈಟ್ ಸ್ನೇಹಿತರೆ, ನನ್ನ ಕೂದಲ ಹೇರ್ಸ್ಟೈಲ್ ಬಿಟ್ಬಿಟ್ರೆ ನಂಗೆ ಸಾಕಾಗೈತೆ. ಎಷ್ಟು ಚಲೋ ಮಾಡ್ಕೊಂಡು ಅದು ಎತ್ತಿತ್ರ ಹಾಕೋ, but at the age of 31 ಕೂದಲದ ಅನ್ನೋದು ದೊಡ್ಡ ಮಾತು. <laughs> 41ಗೂ ಹಿಂಗೆ ಇರಲಿ ಅಂತ ಬಯಸ್ತೀನಿ, ಅಂದ್ರೆ ಇನ್ನೊಂದು 10 ಇಯರ್ಸ್ ಆದ್ಮೇಲೆ. ಸೊ ಜರ್ಮನಿಗೆ ಹೋಗೋಕ್ಕೆಲ್ಲ ತಯಾರಿ ನಡೆದತ್ತೆ. ಆ್ಯಂಡ್ ಇದು ನೋಡ್ರಿ, ಥೈಲ್ಯಾಂಡ್ನಾಗ ತೊಗೊಂಡಿದ್ದ ಬ್ಯಾಗ್. ಅಲ್ಲೇನೋ ಫೇಮಸ್ ಕಂಪ್ನಿ ಅಂತಿದೆ. ರೈಟ್ ಸ್ನೇಹಿತರೆ, ಎಲ್ಲ ಸಾಮಾನ ಇದು ಜರ್ಮನಿಗೆ ಹೋಗಾಕ ಫುಲ್ ನೋಡ್ರಿ. ಐಶ್ವರ್ಯ ನಂಗೆ ಪಾನಿಪುರಿ ಲೈಕ್ ಅಂತ ಹೇಳಿ ಪುರಿ ತೊಗೊಂಬಂದಾಳ. ಯಾಕಂದ್ರೆ ಜರ್ಮನ್ಯಾಗ ಸಿಗಂಗಿಲ್ಲ ಅಂತ ಹುಡ್ಕ್ಯಾಡ್ಕೊಂಡು ಹೋಗ್ಬೇಕಂತ ಅದಕ್ಕೆ ಮೊದಲು ತಂದಿಟ್ಟಾಳ. ವಾಹ್, ಮತ್ತು ಅದನ್ನ ಮಾಡಿ ಪಾನಿ ಯಾರು ಮಾಡೋದು ಅದಕ್ಕೆ?
ಜರ್ಮನಿನ ಸಿಗ್ತದ. ಅದಕ್ಕೆ ಎಲ್ಲ ಪ್ಯಾಕೆಟ್ ತೊಗೊಂಬರು ರೆಡಿಮೇಡ್.
ಇಲ್ಲೇ ಮನ್ಯಾಗ, ಇಲ್ಲೇ ಬೇಕ್ರ್ಯಾಗ ತೊಗೊಂಬ. ಅಲ್ಲೂ ಪಾನಿಪುರಿ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮತ್ತು ವೀಕ್ಷಕರೇ, ಇವತ್ತಿನ ದಿನ ಭಾರಿ ಆಗೋದೈತಂದ್ರ, ಯಾಕಂದ್ರ ಇವತ್ತು ರಾತ್ರಿ ನಾವು ಅಲ್ಲೇ ಹೊಂಟೇವಿ. ಅಲ್ಲೇ ಎಲ್ಲೇ ನಿಮ್ಗೆ ಗೊತ್ತಾಕತಿ. ಓಹೋ ಹೋ, ಭಾಳ ಹೆಕ್ಟಿಕ್ ಆಗೋದೈತಿ ಇವತ್ತಿನ ದಿನ. ನೋಡು, ಮಸ್ತ್ ಜಾಗನಾಗ ಕುಂಡ್ರಾಕ್ ಟೈಮ ಸಿಗ್ಲಿಲ್ಲ ನೋಡ್ರಿ ಈ ಸಲ. ಎನಿವೇಸ್, ಬರ್ತೇವಲ್ಲ ಜರ್ಮನಿಯಿಂದ ವಾಪಸ್ ಬಂದ್ಮೇಲೆ ಕುಂಡ್ರೋಣಂತ, ಕುಂತ ಬಿಡೋಣಂತ. ನೋಡ್ರಿ, ಮಸ್ತ್ ಹೋಗೋಣಂತ. ಕ್ರೆಡಿಟ್ ಕಾರ್ಡ್ ಅಲ್ಲಿದ್ದ ಚಲೋ ಆಕತಿ ನೋಡ. ಐತಿಲ್ ಕ್ರೆಡಿಟ್ ಕಾರ್ಡ್ ಐತೆ. ಪಟ ಸ್ಯಾಂಡ್ವಿಚ್ ತಿಂದು ಹೊಯ್ತಾ ಇರೋಣ. ಇವತ್ತಿನ ಡೇ ಭಾಳ ಹೆಕ್ಟಿಕ್ ಆಗೋದೈತಿ. ಬಟ್ ಎನಿವೇಸ್, ನಾಳೆ ಹೋಗಿ ಮಕ್ಕಳು ಹಾಕಿ ಬರ್ತೈತಿ. ಏನು ಮಾಡೋದು ನಾ ಇವತ್ತಿನ ಡೇ, ಆಮೇಲೆ ನಾಳೆ ಫುಲ್ ಡೇನೂ ಹೆಕ್ಟಿಕ್ ಆಗೋದೈತಿ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ನಾವು we are going to Fashion Factory. ಹುಚ್ಚ ಆತಿಗದ ಆತ್ ಹುಚ್ಚದ.
ಅವ್ರಿ ಕೊರಿ, ಯಾರು ಬಂದವರು ಕೊರಿ ನೀವು? ಕಡಿರ ಖುಷಿ ಹೋರಿ ನೀವು.
ಹುಚ್ಚ ಆತಿ. ಆಜೋ ಅಂದರ್ ಆಜೋ.
ಖುಷಿ.
ಈಕೆ ಅಂದ್ರೆ ಭಾಳ ಲೈಕ್ ರೀ ಅದಕ್ಕೆ. ನೋಡ್ರೆ ಯಾವ ಪರಿ ಲೈಕ್ ಮಾಡ್ತೈತಿ.
ಯಾರು ಬಂದರು ಖುಷಿ?
ಅವ್ರ ಮನೆ ಹೋಗಕ್ಕೆ ರೆಡಿ ಆತ. ತಾನ ಹೋಗಿ ಬಾಸ್ಕೆಟ್ನಾಗ ಕುಂತು ಬಾಲಿ ಇಲ್ಲಿ, ಇನ್ನೂ ಹೊಂಟಿಲ್ಲ ಅವ್ರು. ಸರ್.
Love you like you song ಹಚ್ಕೊಂಡು ಹೋಗೋಣ ಅಂತ ಇದೆ. ಇದು 2,500ಕ್ಕೆ ಬರ್ತೈತೆ ಯಾರು ನನಗಂತೂ ಅನಿಸೋಲ್ತು. ಸಿಂಪಲ್ ಇದು ಭಾಳ. ಟೈಮ್ ನನಗೆ ಯಾವ ಡ್ರೆಸ್ ತೊಗೋಬೇಕು ಏನು ಗೊತ್ತಾಗವಲ್ತು. ಸ್ವಲ್ಪ ಯೂಟ್ಯೂಬ್ ವೀಡಿಯೋಸ್ ನೋಡಿ ಬರ್ಬೇಕಾಗಿತ್ತು. ಲೈಕ್ ಆಗೋಲ್ವ ಯಾಕಂತ ಗೊತ್ತಾಗವಲ್ತು. ಫೈನಲಿ ಇಲ್ಲಿ ಸ್ವಲ್ಪ ಚಲೋ ಅನ್ಸಾಕತ್ತು, ಯಾಕಂದ್ರೆ ಇದು ನನ್ನ ಫೇವ್ರೇಟ್ ಬ್ರ್ಯಾಂಡ್ ಇದೆ. ಅವು ಕೆಳಗೆ ಯಾಕೋ ನನಗೆ ಮಜಾ ಅನ್ಸೋಲ್ವಾಗಿದ್ದರು ಅವು. ಕನ್ನಡ ಬ್ರ್ಯಾಂಡ್ ನನಗೇನು ಲೈಕ್ ಆಗಲಿಲ್ಲಪ್ಪ. ಬೀಯಿಂಗ್ ಹ್ಯೂಮನ್
ಅಲ್ಲ.
ಚಲೋ ಐತೆ.
ಅಲ್ಲ.
ಕಾಣತ್ಲ ಇದು? ಏನು ಸಿಂಪಲ್ ಐತೆ ನೋಡೇನಿ. ಮನೆಗೆ ಹೋಗಿ ತೋರಿಸ್ತೇನೆ ನಿಮ್ಗೆ ಯಾವ್ದು ಅಂತ ಹೇಳಿ. ಇದು ಕಲರ್ ಲೈಕ್ ಆತ, ಬಟ್ ಹೊಲಸು ಭಾಳ ಆಗ್ತಾವೆ. ಫ್ಯಾಷನ್ ಫ್ಯಾಕ್ಟ್ರಿ ಪಿಂಪ್ಲೇಸ್ ಹೋದಾಗ ವೆರಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್. ನಿಮ್ಗೆ ನಾಯಿ ಮಾಡ್ದಂಗೆ ಮಾಡ್ತಾರೆ. ಯಾವುದೋ ಹೋಗಿ ಸ್ಟೋರ್ ರೂಮ್ನೇ ಅಂದ್ರೆ ನೀವು ಖರೀದಿ ಮಾಡ್ದಂಗೆ ಫೀಲ್ ಆಕತಿ. ಮತ್ತು ನಾವೇನು ಹೋಗಿ 500-600 ರೂಪಾಯಿ ಬಿಲ್ ಮಾಡಿಲ್ಲ, 7,000 ರೂಪಾಯಿ ಬಿಲ್ ಆಗೈತೆ. ಅಂದರೂ ಭಾಳ ವರ್ಸ್ಟ್. ಅಂದ್ರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಇಲ್ಲೇ ಇಲ್ಲ. ಆಮೇಲೆ ಕಸ್ಟಮರ್ಸ್ಗಂತೂ ಕೇರ ಮಾಡಂಗಿಲ್ಲ, ಭಾಳ ಥರ್ಡ್ ಕ್ಲಾಸ್ ಐತಿ. ಯಾರು ದಾದ ಮಾಡಂಗಿಲ್ಲ. ನೀವು ಏನು ತೊಗೊಂಡಿರ್ ನೋಡಂಗಿಲ್ಲ, ಯಾವ್ದಾರ ಬಾಕ್ಸ್ನ ಯಾವ್ದಾರ ಹಾಕೊಂಡ್ ಬಿದ್ದಾವು. ಅದೇನಾಗೈತಿ, ಮೊನ್ನೆ ಸೇಲ್ ಆಗೈತೆ ಕಾಣ್ತೈತೆ ಐಶ್ವರ್ಯ. ನೋಡ್ರಿ, ಇದ ಶೂಸ್ ತೊಗೊಂಡೆ, ಮಸ್ತ್ ಅದಾವ. ಏರ್ ಕ್ಯಾಪ್ಸುಲ್ ಭಾರಿ ಕಂಫರ್ಟಬಲ್ ಅದಾವ. ಆ್ಯಂಡ್
ಆಕಾಶ, ಇರ್ಲಿ ತಗೋ, ನೀ ಬರುದ 15 ದಿವ್ಸ ಬರಾತಿ, ಡ್ರೆಸ್ ಹಾಕಿ ತಗೋತಿ ಹೊಳ.
ಹಂಗೆ ಅನ್ಬೇಡ. ಹಾಂ, ನೀ ನೋಡ್ರಿ ಸಾರು ಮಾಡತ್ತಾರ. ठीक है वैशाली, घर का ख्याल रखना, ठीक है? हम जा रहे हैं, अच्छे से ख्याल रखना.
ಅಲ್ಲೇ ಕೇಳ ಅಂತ ಅಂದ.
ಫ್ರೀನೇ ಮಾಡಿಕೊಡ್ಬೇಕು, ಯಾರು ಯೂಟ್ಯೂಬರ್ ಅಂತ ಹೇಳಿ.
ಯೂಟ್ಯೂಬರ್ಸ್ ಏನು, ನೀ MLA MP ಮಾಡಿ ಏನು?
ಈಗ ಫಾರ್ಸರ್ನ ಹೊಂಟೇವಿಲ್ಲ ಹಂಗೆ. ಎಷ್ಟು ಪಕ್ಕ ಅದಾಳ ಅಂದ್ರೆ ಈ ಬಿಸ್ಕೆಟ್ ಲೈಕ್ ಆಕ್ಕವ. ಜರ್ಮನಿಗೆ ಬಿಸ್ಕೆಟ್ ತಿನ್ನಾಕ ಬೇಕಾದ್ರೆ ತಗೋ ಅಂತ. ಎಲ್ಲ ಕೆಲಸ ಯಾವಾಗ ಮುಗಿತೈತನ್ರಿ, ನನಗಂತೂ ಸಾಕಾಗಿ ಹೋಗ್ಬಿಟ್ಟತ್ತೆ. ಈಗ ಇಲ್ಲೇ ಜುಡಿಯೋಕೆ ಹೊಂಟೇವಿ. ಅಲ್ಲೇ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಇಲ್ಲಿ ಒಂದು ಸ್ವಲ್ಪ ಮಾಡೋಣ ಅಂತ. ಒಂದು ಬಂದು ಭಾರಿ ಆಗೈತೆ ನೋಡ್ರಿ, ಮಸ್ತ್ ಶಾಪಿಂಗ್. ಪಟ ಒಂದು 7,000 ರೂಪಾಯಿ ಡ್ರೆಸ್ ತೊಗೊಳೋಣ ಅಂತಿಲ್ಲ. ಇದು ನೋಡ್ರಿ, 300 ರೂಪಾಯಿಗೆ ಚಲೋ ಐತನ ಇದು. ಬ್ರ್ಯಾಂಡ್ ಫ್ಯಾಕ್ಟ್ರಿನಾಗ 2,000 ಕೊಟ್ಟು ತೊಗೊಂಡ್ವಿ, ಇಲ್ಲಿ ಬರೀ 700 ರೂಪಾಯಿ ಆಯ್ತು ನೋಡಿ. ಬ್ರ್ಯಾಂಡ್ ಫ್ಯಾಕ್ಟ್ರಿದವರು ಮೋಸ ಮಾಡ್ತಾರೆ. ಇದು ಮಸ್ತ್ ಕಾಣತ್ ನೋಡು, ಏರ್ಪೋರ್ಟ್ ಲುಕ್ ಭಾರಿ ಕಾಣ್ತದ ನೋಡಿ, ಅದಲ್ಲ? ಇದು ಮಸ್ತ್ ಕಾಣತ್ ನೋಡ್ರಿ, ನೈಸ್. ಇದ್ರ ಜೊತೆ ಈ ಶಾರ್ಟ್ಸ್ ಹಾಕೊಂಡು ಅವು ಮಸ್ತ್ ಪೂಮಾ ಶೂಸ್ ಹಾಕೊಂಡ್ಬಿಟ್ರೆ ರೆಡ್ ಕರೆಗೂ ನೋಡ್ರದ. ಇವೆಲ್ಲ ಈ ರೀತಿ ಸ್ಟೈಲ್ ಅಂತಪ್ಪ ಇದೇನೋ ಗೊತ್ತಿಲ್ಲ ನನಗೆ ಎಂಥ ಸ್ಟೈಲ್ ಇದು. ತಗೊಂಡು ಶಾಪಿಂಗ್ ಆದರೂ ಏನೂ ಭಾಳ ಆಗಿಲ್ಲ ರೇಟ್. ಎಷ್ಟು ತೊಗೊಂಡು ಶಾಪಿಂಗ್ ಆದರೂ ಇಷ್ಟ ಆಗೈತೆ. ಅಲ್ಲಿ ಎಷ್ಟಾಗಿತ್ತು? ಹೆವಿ ಬಿಲ್ ಆಗಿತ್ತು, ಏನು ಶಾಪಿಂಗ್ ಇಲ್ಲ.
ನಂದು ಬರೇ ನಾಲ್ಕು ಡ್ರೆಸ್ಸಿಗೆನ 7,000.
ರೂಪಾಯಿ ಆಗಿತ್ತು ಆಂಟಿ ಅಂಗಡಿನಾಗ.
ಇದನ್ನ ಮಾಡ್ರಿ ಬರೇ. ದೊಡ್ಡ ಬ್ಲೆಂಡರ್ ಇರಬೇಕಾದ್ರೆ ಸಣ್ಣದು ಎದಕ್ಕೆ ಬೇಕು ನಿನಗೆ? ಇದನ್ನ ತಗೋ ನೀವು, ಫ್ಲೈಟ್ನಾಗ ಬೇಕಾಕತ್ತದ. ಹೊಸ ಗಾಗಲ್ ನೋಡ್ಬೋದು ನೀವು. ಮಸ್ತ್ ಐತೆ ನೋಡು, ಭಾರಿ ಕಾಣ್ತದ ನೋಡು. ಇದನ್ನ ನಾ ತಗೊಳ್ಳೋಣ ಆದಲ್ಲ ಇದು. ಹಾಂ ಹಾಂ, ಭಾರಿ ಕಾಣತ್, ಮಸ್ತ್ ಕಾಣತ್. ಹಾಕ್ದಂಗೆ ಆಗೈತ್ರಿ ಇದು. ಇವ ರೆಗ್ಯುಲರ್ ತೊಗೊಂಬಿಡಂತು. ಇವೇನು ರೇಟ್ ಏನು ಬೇರೆ ಬೇರೆ ಸೈಜ್ ಮೇಲನ? ಇದ್ರಾಗೂ ಸೈಜ್ ಇರ್ತಾವನ್ರಿ?
ಎಲ್ಲ ಲಗೇಜ್ ಬ್ಯಾಗ್ ಆಕಾಶ್ ಅವ್ರ ಹತ್ರ ಕೊಟ್ಬಿಟ್ಟು ನನಗೆ ಡಾಕ್ಯುಮೆಂಟ್ಸ್ ಬೇಕಾಗಿದ್ದು ಜೆರಾಕ್ಸ್ ತೊಗೊಳಕ್ಕೆ ಬಂದೇನಿ ಅಲ್ಲೇ. ಸೊ ಎಲ್ಲ ಶಾಪಿಂಗ್ ಮುಗಿದಾದ್ಮೇಲೆ ಮನೆಗೆ ಬಂದ್ವಿ. ಆಲ್ರೆಡಿ ನಾನು ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಟಿದ್ದೆ ರೀ. ಸೊ ಈಗ ಹೊಸ ಥಿಂಗ್ಸನ್ನಷ್ಟೇ ಬ್ಯಾಗ್ ಒಳಗೆ ಹಾಕ್ಬೇಕು. ಸೊ ಹಾಗಾಗಿ ಇವತ್ತು ನೈಟ್ ಹೊಂಟೇವಿ. ಇದು ನಂದು ಫಸ್ಟ್ ಅಂದರೆ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್, ಅದು ಬಿಸ್ನೆಸ್ ಟ್ರಿಪ್ ಆ್ಯಕ್ಚುಲಿ. ಸೊ ಆಕಾಶ್ ಅವರು ನನ್ನ ಜೊತೆಗೆ ಕಂಪ್ನಿ ಕೊಡ್ಬೇಕಂತ ಹೇಳಿ ಅವ್ರು 15 ಡೇಸ್ ರಜಾ ಹಾಕಿ ನನ್ನ ಜೊತೆಗೆ ಬರತ್ತಾರ. ಸೊ ಅದೊಂದು ಒಂಥರ ಖುಷಿ ರೀ, ಯಾಕಂದರೆ first time we are travelling for the European country. So ಅದನ್ನ ಭಾಳ ಎಕ್ಸೈಟೆಡ್ ಇದ್ದೆ ನಾನು, because ನನಗೆ ಅಲ್ಲಿ MS ಮಾಡಬೇಕು ಅಂತಂತ ಹೇಳಿ ಭಾಳ ಆಸೆ ಐತೆ ಜರ್ಮನಿನಾಗ. ಸೊ ಮದುವೆ ಫಿಕ್ಸ್ ಆಯ್ತು, ಸೊ MS ಮಾಡೋಕ್ಕೆ ಆಗಲಿಲ್ಲ. ಸೊ ಅಟ್ಲೀಸ್ಟ್ ನನ್ನ ಡ್ರೀಮ್ ಕಂಟ್ರಿಗಾದರೂ ಹೋಗ್ಬೇಕಂತ ಹೇಳಿ ದೇವರ ಅವಕಾಶ ಮಾಡಿಕೊಟ್ಟಾನ. ಸೊ ನಡೀರಿ, ಹೆಂಗಿರ್ತದಂತ ನೋಡೋಣಂತ. ಇಲ್ಲಿ ಆಕಾಶ್ ಅವ್ರು ಕ್ರೋಮಾ ಒಳಗೆ ಹೋಗಿ ಯೂನಿವರ್ಸಲ್ ಅಡಾಪ್ಟರ್ ತೊಗೊಂಡು ಬಾ ಅಂತ ಕಳಿಸಿದ್ದೆ ನಾನು. ಸೊ ತೊಗೊಳಕ್ಕೆ ಬಂದಿದ್ರೆ. ಸೊ ಪೀಕ್ ಟೈಮ 10 ಗಂಟೆಗೆ ಈಗ ನಮ್ಮ ಗಾಡಿ ಬರುವುದದ.
ಸಲುವಾಗಿ ಸಾಕಾಗಿ ಹೋಯ್ತು ನೋಡ್ರಿ, ಕೆಟ್ಟ ಅನಾಹುತ ಮಳಿ ಬೇರೆ. ಛೇ ಛೇ ಛೇ. 2300 ರೂಪಾಯಿ, ಜೆಪ್ಟೋನೇ ಬರೀ 169 ಐತಿ. ಪಂಕಜ್ ಮೆಸೇಜ್ ಮಾಡಿದ, ಒಂದ ಚಲೋ ಕ್ವಾಲಿಟಿ ಐತಿ ತೊಗೊಂಬಿಡು, ಲೈಫ್ ಟೈಮ್ ಬರ್ತತೆ ಅಂತ. ಇದು this is for all countries, UK, Germany ಗಿರ್ಮನಿ ಎಲ್ಲ ನಡೀತೈತಿ. ಆಲ್ ಇನ್ ಒನ್ ಐತಿ ಇದು.
ಮತ್ತೆ ಯೂನಿವರ್ಸಲ್ ಅಂತ ಎದಕ್ಕಂತಾರ?
ಅದು ಆಲ್ ಇನ್ ಒನ್ ಇಲ್ಲ. ಇದ್ರಾಗ ನೋಡಿ ಎಲ್ಲ ಬೇರೆ ಬೇರೆ ತೆಗಿ, ಓಪನ್ ಮಾಡಿ ಹೇಳ್ತೀನಿ.
ಬ್ಯಾಡ್ತು.
ಹಂಗಿಲ್ಲ, ಇಷ್ಟ ಅದ. ಇಲ್ಲಿ ನೋಡಿ, ಇಲ್ಲಿ ಸೆಟ್ಟಿಂಗ್ ಚೇಂಜ್ ಮಾಡ್ಕೋಬೋದು ಯಾವ ಕಂಟ್ರಿಗೆ ಹೋಗಿ ಹಂಗೆ. ಇದು ನಮ್ಮದು ಗೊಂಜಾಳ ಸಲಾಡ್, ರೈಸ್, ಮಜ್ಜಿಗೆ. ವಾವ್, ಮುಂಜಾನೆ ನಾಷ್ಟ ಮಾಡಿದವ್ರು ಈಗ ಊಟ ಮಾಡತ್ತೇವೆ. ಆ್ಯಂಡ್ ಫೈನಲಿ ಈಗ ಪಟ ಪಟ ಟೈಮ್ ಶೀಟ್ ತುಂಬಬೇಕು. ಟೈಮ್ ಶೀಟ್ ತುಂಬೋಣಂತ, because time sheet ತುಂಬೋ ಟೈಮ್ನಾಗ ನಾನು ಜರ್ಮನಿಗೆ ಇರ್ತೀನಿ ಅಷ್ಟೇ. ಇದನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕ್ರಿ ಈಗ, ಲೈಟ್ಸ್ ಗಿಟ್ಸ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಯ್ತಾ ಇರೋಣ ಅಂತ. ಆಲ್ ರೈಟ್, ಸೊ ನಮ್ಮ ಗ್ಯಾಜೆಟ್ ಬ್ಯಾಗ್ ಒಂದು ಯಾರೋ ಮೆಸೇಜ್ ಮಾಡ್ಯಾರ, ಹೋಗ್ಲಿ. ನಮ್ಮ ಗ್ಯಾಜೆಟ್ ಬ್ಯಾಗ್ ಒಂದು ರೆಡಿ ಆದ್ರೆ ಮುಗೀತು, ಉಳ್ಕಿದೆಲ್ಲ ರೆಡಿ ಆಗೈತಿ. ಶಾಪಿಂಗ್ ಕೂಡ ಆಗೈತೆ. ನಾ ಅಂತೂ ಫುಲ್ ಎಕ್ಸೈಟೆಡ್, ನರ್ವಸ್ ಅದೇನು, because ನಂದು ಲಾಂಗೆಸ್ಟ್ ಫ್ಲೈಟ್ ಅಂದ್ರೆ 4 ಅವರ್ಸ್ ಫ್ಲೈಟ್ ಇತ್ತು. ಸೊ ಇದು ಅದಕ್ಕಿಂತ ಲಾಂಗ್ ಆಗೋದೈತಿ. Let's see how it goes. Full ready ಆಗ್ಯಾರಿ. ನನ್ನ ಅಂಕಲ್ ನಂಗೆ ರೆಡಿ ಮಾಡಿಸ್ಯಾಳ, ಯಾಕಂದ್ರೆ ಹೊಲಸು ಹಾಕವ ಡ್ರೆಸ್. ತನ್ನೂ ಹೊಲಸ ಆಗಲ್ಲ, ಬಟ್ ನಾನು ಹಾಕವ ಅಂತ. ಇದೇನಿದು ಹಾಕೊಂಡಿಯೋ ಇದ್ರಾಗ ಡ್ರೆಸ್ನಾಗ ಹಿಂಗೈತೆ ಯಾಕೆ?
ಇದು ಸ್ವಲ್ಪ ಕ್ಲಿಪ್.
ಖರೇನ ಜೋಕ್ ಮಾಡತ್ತೆ ಸ್ನೇಹಿತರೆ. ಸೊ ನೋಡ್ಬೋದು ನೀವು ಯೂಟ್ಯೂಬರದ್ದು ಏನೇನೆಲ್ಲ. ಆ್ಯಕ್ಚುಲಿ ನಾನು ಅಗದಿ ಮಿನಿಮಲ್ ಎಷ್ಟು ತೊಗೊಂಡಿದ್ರಾಗ ಮೈನಸ್ ಮಾಡೇನಿ. ಇದು ಬೇಕಾದ್ರೆ ಇದೊಂದು ಮೈನಸ್ ಮಾಡ್ತೀನಿ, ಇದು ಬೇಡ, ಉಳ್ಕಿವೆಲ್ಲ ಬೇಕು. ಇದಂತೂ ಹೊಸದೊಂದು ಆ್ಯಡ್ ಆತು ಈ ಟ್ರಿಪ್ಪಿಗೆ. And life of a YouTuber ಏನಂತೆ, ವ್ಲಾಗರ್. ಶಿವಾಯ ಶಿವಾಯ ನಮಃ. ಸರ್ವೇ ಜನ ಸುಖ ಭವಂತು. ಸೇಫ್ ಆಗಿ ನಾವು ಜರ್ಮನಿ ಮುಟ್ಲಪ್ಪ ದೇವರೇ.
ಅದೊಂದು ಯಾವಾಗಲೂ ನಮ್ಮ ಮನ್ಯಾಗ ರೂಢಿ ನೋಡ್ರಿ, ಎಲ್ಲಾದರೂ ಹೊರಗೆ ಹೋಗ್ಬೇಕಾದ್ರೆ ದೀಪ ಚಂದಾಗೆ ಉರಿಬೇಕಂತ. ಸೊ ದೀಪ ಹಚ್ಚಿದಾದ್ಮೇಲೆ ನಮ್ಮ ಮಮ್ಮಿ ಎಲ್ಲ ಕಡೆ ಕಳಿಸ್ತಾಳೆ.
ಸೊ ನಾಳೆ ಮಾರ್ನಿಂಗ್ 6 ಗಂಟೆಗೆ ಐತೆ ಫ್ಲೈಟ್. ಬಟ್ ಈಗ ನೋಡ್ರಿ 10 ಆತು, ತಡಿ ಒಂದು ನಿಮಿಷ ಬಿಡಾಕತ್ತೇವಿ. And all is well. Shoes ಮಸ್ತ್ ಭಾರಿ ಕಂಫರ್ಟೇಬಲ್ ಅದಾವ್ರಿ ಇವು, ನೋಡಾಕು ಚಂದ ಅದಾವ. ಐಶ್ವರ್ಯನ ಹಾಕೊಂಡಳ, ಹೋಗೋಣ. ಎಕ್ಸೈಟೆಡ್ ಸ್ನೇಹಿತರೆ, finally we are going to Germany. ನಾವು ಹೋಗೋ ಟೈಮ್ನಾಗ ಈ ಪರಿ ಮಳೆ ಆಗತ್ತಪ್ಪ.
ಸಿನ್ಸ್ ನನ್ನ ಬೇಸ್ ಲೊಕೇಶನ್ ಪೂನಾ ಇರೋದ್ರಿಂದ, ಸೊ ಪೂನಾದಿಂದ ಮುಂಬೈ ನಮಗೆ ಕಾರ್ ಕಳಿಸ್ಕೊಡ್ತಾರೆ ಏರ್ಪೋರ್ಟ್ ತನಕ. ಸೊ ಹಂಗಾಗಿ ನನ್ನ ಆಫೀಸ್ದವ್ರು ಫಾರ್ಚುನರ್ ಬುಕ್ ಮಾಡಿದ್ರು. ಸೊ ಈಗ ಹೋಗುನಂತ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ರೀ, ಎಕ್ಸೈಟ್ಮೆಂಟ್ ಇರುವುದನ್ನೇ. ಮೋಸ್ಟ್ ಆಫ್ the ಜನಕ್ಕೆ ಅನಿಸ್ಬೋದು ಯಾಕೆ ಹಿಂಗೆ ಅವರು ಓವರಾಗಿ ಆಡತ್ತಾರ ಅಂತಂತ ಹೇಳಿ, because first time ಹೊಂಟಿರೋದ್ರಿಂದ ಅದೊಂಥರ ಖುಷಿ, ಎಕ್ಸೈಟ್ಮೆಂಟ್. ಸೊ ಹಾಗಾಗಿ ಹಂಗಾಗುತ್ತೆ. ಸೊ ಯಾವುದೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
6:35, 6:35ಗೆ. ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತೈತೆ ಥೈಲ್ಯಾಂಡ್ಗೆ ಹೋಗಿ ಮುಂದೆ ಹೆಂಗೆ ಗದ್ದಲಾಗಿತ್ತು. ಹಿಂಗಾಗಿ ಇವತ್ತು ರಾತ್ರಿ 10ಕ್ಕೆ ಬಿಟ್ಟಿವಿ. ಸೊ 10:30ಗೆ ಬಿಟ್ಟೆವು, 11:30, 12:30, 1:30, 1:30 ಅಂದ್ರೆ ಮುಟ್ಬೋದು ಮೋಸ್ಟ್ಲಿ, ಟ್ರಾಫಿಕ್ಕು ಇಲ್ಲ. ಬೆಂಗಳೂರಿನಾಗ ಒಂದು ಫ್ಲೈಟ್ ಮಿಸ್ ಆಗಿತ್ತಲ್ಲ, ಅವಾಗಿಂದ ಅದೊಂದು ಲೆಸನ್ ಕಲ್ತು ಬಿಟ್ಟೆವು. ಹೋಗಿ ಲಘು ಹೋಗಿ ವೇಟ್ ಮಾಡೋದು ಚಲೋ. ಅಂದ್ರೆ ಎಸ್ಪೆಷಲಿ ಇಂಟರ್ನ್ಯಾಷನಲ್ ಇದ್ದಾಗ, ಲೋಕಲ್ ಇದ್ದಾಗ ನಡೀತೈತೆ, ಮಿಸ್ ಆದರೂ ಅಷ್ಟು ಖರ್ಚು ಬರಂಗಿಲ್ಲ. ಬಟ್ ಐಶ್ವರ್ಯನೂ ರೆಡಿ ಆಗ್ಯಾಳ. How much are you excited?
Very much excited, but ನನಗೆ ಬಹಳ ಭಯ ಆಗತ್ತದ, because ನಮ್ಮದು ಪ್ರೊಡಕ್ಷನ್ಗೆ ಸೋಮವಾರ ಹೊಂಟದ, ಏನಾದರೂ ಆಯ್ತಂದ್ರೆ.
ಏನಾದ್ರು ಆಫೀಸ್ನಾಗ ಇರ್ತೀವಿ ಅಷ್ಟೇ. ಇಂಡಿಯಾದಿಂದ ವರ್ಕ್ ಮಾಡತ್ತಾರಲ್ಲ ಜನ.
ಆ್ಯಕ್ಚುಲಿ ನಮ್ಮದು ಫ್ಲೈಟ್ ಮಾರ್ನಿಂಗ್ ಇದ್ದರೂ ಕೂಡ ನಾವು 10 ಗಂಟೆಗನ ಬಿಟ್ವಿ. ಯಾಕಂದ್ರೆ ಮುಂಬೈ ಟ್ರಾಫಿಕ್ ಹೇಳಕ್ಕೆ ಬರಂಗಿಲ್ಲ ರೀ. ಸೊ ಈ ಟ್ರಾಫಿಕ್ ಇಲ್ಲ ಅಂತಂದ್ರೆ 2 ತಾಸು, ಟ್ರಾಫಿಕ್ ಇತ್ತಂದ್ರೆ 4-5 ತಾಸು ಆಗ್ಬೋದು. ಸೊ ಹಂಗಾಗಿ ರಿಸ್ಕ್ ಬೇಡ, ಮತ್ತು ಅದು ಹೆಂಗೋ ಇಂಟರ್ನ್ಯಾಷನಲ್ ಟ್ರಿಪ್, ಕರೆನ್ಸಿ ಎಕ್ಸ್ಚೇಂಜ್ ಎಲ್ಲ ಆಗ್ಬೇಕು. ಸೊ ಹಾಗಾಗಿ ಏನು ಮಾಡಿದ್ವಿ ಅಂತಂದ್ರೆ ಲಘು ಬಂದುಬಿಟ್ವಿ. ಅರೌಂಡ್ 12:30, 1 ಗಂಟೆ ಆಗೈತೆ ನೋಡ್ರಿ ಈಗ. ನನಗೆ ಆ್ಯಕ್ಚುಲಿ ಭಾಳ ಖುಷಿ, ಯಾಕಂತಂದ್ರೆ ಒನ್ಸ್ ಯುರೋಪಿಯನ್ ಕಂಟ್ರಿಗೆ ಕಾಲಿಟ್ವಿ ಅಂತಂದ್ರೆ ಶೆಂಗನ್ ವೀಸಾ ಐತಲ್ರಿ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಎಲ್ಲ ಅಡ್ಡಾಡ್ಬೋದು ವೀಕೆಂಡ್ಸ್ನಾಗ ಅಂತಂತ ಹೇಳಿ. ಸೊ ಎಕ್ಸೈಟೆಡ್ ಆಗಿಬಿಟ್ಟೆ ನಾನಂತ್ರಿ. ಸೊ ಲಗೇಜ್ ತೊಗೊಂಡು ಪಟ ಪಟ ಹೋಗುನಂತೆ. ನಮ್ಮ ಆಕಾಶ್ ಅವರಿಗೆ ಫುಲ್ ಹೆವಿ ನಿದ್ದೆ ಬರಾತದ. ಮಕ್ಕು ಅಂತಂದ್ರೆ ಮಕ್ಕೊಳಂಗಿಲ್ಲ ಗಾಡಿನಾಗ.
ಅಡ್ತಾರ ಎಲ್ಲದಾಗ ಮಕ್ಕೊಳಕ್ಕೆ ನಿಂತು ಬಿಡ್ತಾರೆ. ಇಲ್ಲಿ ನಾನು ಒದ್ದಾಡತ್ತೇನೆ, ಲಘುನ ಯಾವಾಗ ಬೋರ್ಡಿಂಗ್ ಪಾಸ್ ಸಿಗ್ತದೆ ಅಂತಂತ ಹೇಳಿ. ಆಕಾಶ್ ಅವ್ರು ಒಂದು ಜವಾಬ್ದಾರಿ ಹೊತ್ತರೆ, ನಾನು ಪೂರ್ತಿ ಟ್ರಾವೆಲಿದ್ದೆಲ್ಲ ನಾನು ಜವಾಬ್ದಾರಿ ಹೊತ್ತಿದ್ದೆ, ಅಂದರೆ ಗೈಡ್ ಮಾಡೋದು. ಸೊ ಹಂಗಾಗಿ ನಾನು ನೋಡತ್ತೀನಿ ಇಲ್ಲಿ ಫ್ಲೈಟ್. ಸೊ ಫ್ಲೈಟ್ ಎಲ್ಲ ನೋಡಿಬಿಟ್ಟು ಆಮೇಲೆ ಗೊತ್ತಾಯ್ತು ಆ್ಯಕ್ಚುಲಿ ನಮಗೆ, ಅವ್ರದ್ದು ಬೇರೆ ಫ್ಲೈಟ್, ನಂದು ಬೇರೆ ಫ್ಲೈಟ್.
ಎಲ್ಲ ಕಡೆ ಒಬ್ಬೊಬ್ರು ಒಬ್ಬೊಬ್ರು ಹೋಗೋದಾತು. ಈಗ ಏನು ಮಾಡೋದು? ಇರ್ಲಿ. ಎಲ್ಲ ಇವು ಗ್ಯಾಜೆಟ್ಸ್ ಫುಲ್ ಗದ್ಲ ಆತ, ಬಿಡಾಕ ರೆಡಿ ಇಲ್ಲ ಮಾರ. ಫೈನಲಿ ಚೆಕ್ ಇನ್ ಎಲ್ಲ ಆತ್ರಿ, ಇಮಿಗ್ರೇಷನ್ ಮುಗೀತು. ಒಂದು ಪ್ರಾಬ್ಲಮ್ ಏನಾತಂದ್ರೆ, ಐಶ್ವರ್ಯನ ಫ್ಲೈಟ್ ನನ್ನ ಫ್ಲೈಟ್ ಬೇರೆ ಬೇರೆ ಅದಾವ. 3 ತಾಸು ಎಷ್ಟು ತ್ರಾಸು ತೊಗೊಂಡು ಜಾಸ್ತಿ ರೊಕ್ಕ ಹಾಕಿದ್ರು ಫ್ಲಾಪ್ ಹೊಡಿತು. ಇದು ಮಸ್ತ್ ಕಾಣಿಸತ್ ಕಾರ್. ಅಲ್ಲೇ ನನ್ನ BMW ನಿಂತದ ನೋಡ್ರಿ ಅಲ್ಲಿ. ಸೇಮ್ this is ಬೆಳಗಾವ್ನಾಗ ಐತ್ಲ ಇದು BMW. ಇಲ್ಲೆಲ್ಲ ಡ್ಯೂಟಿ ಫ್ರೀ ಐತೆ, ತೊಗೋಬೋದು ನೀವು. ನನಗೆ ಮೊದಲು ಗೊತ್ತಿರಲಿಲ್ಲ ಡ್ಯೂಟಿ ಫ್ರೀ ಖರೇನ ಅಂಥೇಳಿ. ಅಂದ್ರೆ ಅಷ್ಟು ಇದು ಇರ್ತದೆ ಡಿಸ್ಕೌಂಟ್ ಅಂತೇಳಿ, ಬಟ್ ಖರೇನ ಅದು. ಅಂದ್ರೆ ಮೊದಲು, ಅಂದ್ರೆ 2-3 ಇಯರ್ಸ್ ಬ್ಯಾಕ್.
ಆ್ಯಕ್ಚುಲಿ ಏನಾಗೈತೆ ಅಂದ್ರೆ ರೀ, ಹೆಂಗೆ ಫ್ಲೈಟ್ ಬೇರೆ ಬೇರೆ ಅದು ಅಂದ್ರೆ, ನಂದು ಫ್ಲೈಟ್ ಯಾವಾಗ ಬುಕ್ ಆಯ್ತು ಅಂದ್ರೆ 15 ಡೇಸ್ಕಿನ್ನ ಮುಂಚೆ. Because ನನ್ನ ಕಂಪ್ನಿದವ್ರು ಬೇರೆ ಮಾಡ್ತಾರೆ ರೀ. ಜಾಸ್ತಿ ದುಡ್ಡಾದರೂ ಅವರೇ ಬೇರೆ ಮಾಡ್ತಾರೆ, ಕಡಿಮೆ ಆದರೂ ಅವರೇ ಬೇರೆ ಮಾಡ್ತಾರೆ. ಆಕಾಶನ್ ಹಂಗಲ್ಲ, ನಾವೇ ಬೇರೆ ಮಾಡ್ಬೇಕು. ಸೊ ನಂದು ಬುಕ್ ಆದಮೇಲೆ ನಾನು ಏಜೆನ್ಸಿಗೆ ಕೊಟ್ಟೆ, ಇದೆಲ್ಲ ಹಿಂಗೆ ಹಿಂಗೆ ಐತಿ, ಟರ್ಕಿಶ್ ಏರ್ಲೈನ್ಸ್ ಐತಿ, ನೀವು ಬುಕ್ ಮಾಡಿರಿ ಅಂತ ಹೇಳಿ. ಪಾಪ ಅವರು ಬುಕ್ ಮಾಡ್ಯಾರ. ಬಟ್ ಏನಂದ್ರೆ ಟರ್ಕಿಶ್ ಏರ್ಲೈನ್ಸ್ದವ್ರ ಟೈಅಪ್ ಐತಿ ಇಂಡಿಗೋದವ್ರ ಜೊತೆಗೆ. ಸೊ ಭಾಳ ಅವರು ಟರ್ಕಿಶ್ ಏರ್ಲೈನ್ಸ್ ಅಂತಲೇ ಬುಕ್ ಮಾಡಿಸ್ಕೋತಾರೆ. ಆಮೇಲೆ ಏನಾಗ್ತದೆ, ಪ್ಯಾಸೆಂಜರ್ಸನ್ನು ಡಿವೈಡ್ ಮಾಡಿ ಇಂಡಿಗೋ ಏರ್ಲೈನ್ಸಿಗೆ ಕಳಿಸ್ಬಿಡ್ತಾರೆ ಅರ್ಧಕ್ಕರ್ಧ ಜನನ. ಸೊ ಹಂಗಾಗಿ ಅವ್ರಿಗೆ ಇಂಡಿಗೋ ಸಿಕ್ತು, ನನಗೆ ಟರ್ಕಿಶ್ ಸಿಕ್ತು. ಇದು ಒಂದು ಬೇಜಾರು ಆ್ಯಕ್ಚುಲಿ.
ಇಲ್ಲೇ 5,000 ರೂಪಾಯಿ ಕೊಟ್ಟು ಸಿಮ್ ಕಾರ್ಡ್ ತೊಗೊಳತ್ತೀನಿ. ನೀವು ಅಂತಿರ್ಬೋದು 5,000 ಯಾಕಂತ. Actually daily 100 GB internet unlimited. ನಾನು ವ್ಲಾಗ್ ಅದು ಅಪ್ಲೋಡ್ ಮಾಡೋಕೆ ಟೆನ್ಷನೇ ಇಲ್ಲ. ಸೊ ಅದಕ್ಕೆ ತೊಗೊಳತ್ತೀನಿ. And plus 100 minute calling. ನನಗೇನು ಕಾಲಿಂಗ್ ಅಷ್ಟು ಅವಶ್ಯ ಇಲ್ಲ, ವಾಟ್ಸಪ್ನಾಗ ಕಾಲ್ ಮಾಡ್ಬೋದು. ವಾಟ್ಸಪ್ ಕಾಲ್ ಕರಿ सकते. ಸೊ ಅದನ್ನೆಲ್ಲ ಮಾಡ್ಬೋದು. ಹಿಂಗಾಗಿ ಹೋದ್ರೆ ಹೋಗೋದು. 4,700 ರೂಪಾಯಿ ಐತಿ. Unlimited daily 100 GB ಮಟ್ಟ. 100 GB daily use ಮಾಡಂಗಿಲ್ಲ ಯೂಶ್ವಲಿ ನಾವು. ಒಂದು ಎಷ್ಟು, 30-40 GB ತೊಗೊಂಬಿಟ್ಟು ಸಿಮ್ ಕಾರ್ಡ್. ಸೊ ಪಟ ಪಟ ಪಟ, ಈಗ ಚಿಂತಿಲ್ಲ. ಐಶ್ವರ್ಯ ಭಯಂಕರ ಬೇಜಾರು ಮಾಡ್ಕೊಂಡ, ನನಗೂ ಬೇಜಾರಾತ. ಬಟ್ ಏನು ಮಾಡಕ್ಕೆ ಸಾಧ್ಯ ಐತಿ, ಹೌದಿಲ್ಲ?
ಅದಾನಿ ಲಾಂಜ್ ಏನದ?
ಯವ್ವ, ನಿಂದು ರಿಚಾರ್ಜ್ ಮಾಡ್ಬೇಕಾ? ನೆನಪು ಮಾಡ. ಮೆಕ್ಡಿ ಆಪ್ಷನ್ ಇತ್ತು ರೀ, ಅದು ಬಂದೈತೆ. KFC ಬಂದೈತೆ. ಅಂದ್ರೆ ಅದಾವ ಮ್ಯಾಲೆ ದೊಡ್ಡ ಸ್ಟೋರ್ಸ್. ಬಟ್ ಈಗ ನನಗೆ ಅಲ್ಲಿ ಹೋಗೋದಿಲ್ಲ, because ಅಲ್ಲಿ ಹೋಗಿ ಏನು ಮಾಡಿ ನಾನು? ನನ್ನ ಫ್ಲೈಟ್ ಇರೋದು ಇಲ್ಲ ಈ ಕಡೆ ಸೈಡ್. ಈಗ ಇವ ಬೇಡಾಗಿದ್ದು ಏನ್ರ ತೊಗೋಬೇಕು ಈಗ. ಏನೋ ವೆಜ್ ಬಿರಿಯಾನಿ ಐತೆ ನಾವು.
ತಿನ್ಸರು ತಿನ್ಸರು.
ಖರೆ ಮುಂಜಾನೆ 4 ಗಂಟೆಗೆ ರೈಸ್.
ಹಿಂಗೇನ್ ಬೇಕು, ಬಡ ಬಡ ತಗೋ, ಆಟ ಮಾಡ್ಬಿಡು.
ನೀ ದಿನ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋದು ಭಾಳ ಬೋರಿಂಗ್. ಏನು ಮಾಡ್ತೀರಿ ಇಲ್ಲ. ಗಂಟೆ 5:15 ಆಗೈತೆ. ಸಾಕಾಗಿ ಹೋತು ನಂಗೆ, ನಿದ್ದೆ ಬರತ್ತೆ. ರಾತ್ರಿ ಎಲ್ಲ ಮಕ್ಕೊಂಡಿಲ್ಲ. ನನ್ನ ಧ್ವನಿ ನಿಮ್ಗೆ ಕೇಳತ್ತಿಲ್ಲ, ಅದು ಗೊತ್ತಿಲ್ಲ. ನಂದೆಲ್ಲೈತೆ? ನಂದು ಇಸ್ತಾನ್ಬುಲ್ಗೆ ಅಲ್ಲ?
17.
ಎಲ್ಲ?
76 gate number 17 ಇಲ್ಲಿ ಬರ್ದಾರ ನೋಡಿ, ಇಸ್ತಾಂಬುಲ್ ಸಮಯ ಅಂತ ಹೇಳಿ.
ಫೈನಲಿ ಇನ್ನೊಂದು 20 ಮಿನಿಟ್ಸಿಗೆ ಬೋರ್ಡಿಂಗ್ ಸ್ಟಾರ್ಟ್ ಆಗ್ತೈತೆ ರೀ ನಮ್ದು. ನಮ್ದು ಅಂದ್ರೆ ನಂದು, ಪಾಪ ಐಶ್ವರ್ಯ ಅಂದಲ್ಲ. ಐಶ್ವರ್ಯ ಅಂದ 9ಕ್ಕೆ ಐತಿ. ಕೂಡಿ ಹೊಂಟು ಕೂಡಿ ಹೋಗ್ದಂಗೆ ಆತು.
ವ್ಲಾಗನ್ನ ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಈ ವ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೇನೆ ಅಂತ. ನೆಕ್ಸ್ಟ್ ಯಾವ ಕಂಟ್ರಿಗೆ ಹೋದ್ವಿ ಅಂತ ಹೇಳಿ ನಾಳೆ ವ್ಲಾಗ್ನಾಗ ನೋಡೋಣಂತ. Until then, have a good day. Love you all. Bye.